ಆತ್ಮೀಯ ಭಕ್ತ ಭಕ್ತಾದಿಗಳೇ ಮತ್ತು ಅನ್ನದಾತ್ರೆ, ಆತ್ಮೀಯ ಸ್ನೇಹಿತ ಅವನು. ನನಗೆ ಶಿವಮೊಗ್ಗದಲ್ಲಿದ್ದೆ ಒಂದು ಕಾಲದಲ್ಲಿ, ನಾನು ಹೇಳಿದ್ದೆ, ಹೇಳ್ತಾ ಇದ್ದೆ ನಿಮಗೆ, ನಾನು ಬ್ರ್ಯಾಂಡಿ ಶಾಪಲ್ಲಿ ಲೋಟ ತೊಳೆಯಕ್ಕೆ ಹೋಗಿದ್ದೆ ಅಂತ. ಆಗ ನನಗೆ ಊಟಕ್ಕಿಲ್ಲದ ಊಟ ಕೊಡಿಸೋ ಪುಣ್ಯಾತ್ಮ. ಇವನು ಮಲ್ಲಿಕಾರ್ಜುನ ಸ್ಟುಡಿಯೋ ಅಂತ ಶಿವಮೊಗ್ಗದಲ್ಲಿ ಮಲ್ಲಿಕಾರ್ಜುನ ಸ್ಟುಡಿಯೋ ಅಂತ ಇದೆ. ಭಾಳ ಚೆನ್ನಾಗಿ ಜನಗಳನ್ನ ಸಹಕರಿಸಿ ಮತ್ತು ಅವತ್ತಿನ ಆದಿ ಕಾಲ ಭಾಳ ದಿವಸ ತುಂಬ ದಿವಸದಿಂದ ಹಂಗೆ ಸ್ಟುಡಿಯೋ ಕ್ಯಾಮ್ರಾ ಮಾಡ್ಕೊಂಡಿದ್ದಾನೆ.
ಈಗ ಪೂಜಾ ಸ್ಟುಡಿಯೋ ಮಾಡಿದ್ದೀವಿ.
ಈ ಪೂಜಾ ಸ್ಟುಡಿಯೋ ಅಂತ ಮಾಡಿದಾರಂತೆ ಮಲ್ಲಿಕಾರ್ಜುನ ಸ್ಟುಡಿಯೋ. ನನಗೆ ಅನ್ನ ಆಗ್ತಾ ಪುಣ್ಯಾತ್ಮ. ನಾನು ಅದಕ್ಕಾಗಿ ಅವರಪ್ಪಮ್ಮ ಮಾತಾಡ್ಸಿ ಇವ್ರು ಮಾತಾಡ್ತೀನಿ. ಇವ್ನು ಸ್ಟುಡಿಯೋ ನಂಬರ್ ಹೇಳ್ತಾನೆ, ಯಾರಿಗೆ ಬೇಕಿದ್ದರೆ ಶಿವಮೊಗ್ಗದಲ್ಲಿ ಈ ಉನ್ನತ ಸ್ಥಾನದಲ್ಲಿ ನಿಮಗೆ ಏನು ಮಾಡ್ಕೊಡ್ತೀಪ್ಪ
ಫೋಟೋ ವೀಡಿಯೋ ಏನಿಲ್ಲ, ಎನಿ ಒನ್ ವೆಡ್ಡಿಂಗ್ ಫೋಟೋಸ್ ಆಗಲಿ ಎಲ್ಲ ಎಲ್ಲ ಮಾಡ್ಕೊಡ್ತೀವಿ.
ಮಾತಾಡು.
ಫೋಟೋಗ್ರಫಿ ವೀಡಿಯೋಗ್ರಫಿ ಇದೆಲ್ಲ.
ನಿಮ್ಮ ಫೋನ್ ನಂಬರು?
ಫೋನ್ ನಂಬರ್ ನಿಧಾನ ಕೇಳು,
Nine double four eight six three nine one nine six
ಹಿಂಗೆ ಹೇಳ್ಬೇಡ, ಎಲ್ಲ ಇನ್ನೂ ಹೇಳು.
nine double four eight six three nine one nine six.
ಹ್ಞೂ Srinivas ಅಂತೇಳಿ, ಶ್ರೀನಿವಾಸ್ ಅಂತೇಳಿ.
ಹೌದು, ಶ್ರೀನಿವಾಸ್, jail road, jail road Pooja studio.
ಎಲ್ಲಿ ಯಾವ ಎಲ್ಲಿರ್ತೀಯಪ್ಪ area? ಜೈಲೊಳಗೆ ಇರ್ತಾನಂತೆ. Phone number ಬೇಕಿತ್ತು ಹೇಳಿದ್ದಾನೆ. ಬೇಕಾ ಸಹ ಏನಾರು ಇದ್ದರೆ ಉತ್ತಮವಾದ ರೀತಿಯಲ್ಲಿ ಮತ್ತು ನಿಮ್ಗೆ ಒಂದ್ಸಲ ಹಣದಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಲ್ಲಪ್ಪ. ಹಾಂ.
ಎಲ್ಲ ರಿಯಾಯಿತಿ ದರದಲ್ಲೆಲ್ಲ.
ನಿಮ್ಮ ನಿಮ್ಮವ್ರು ಏನೇನು?
Wedding photography, videography, all type.